ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಬಹಳ ಮುಖ್ಯವಾದ ವಿಚಾರ ನಿಮಗೆ ತಿಳಿಸ್ಬೇಕಾಗಿತ್ತು. ಯಾವುದು ಅಂದರೆ, ನಮಗೆ ಈಗ ಮಕ್ಕಳ ವಿಚಾರ. ಏನು ಟೈಟ್ಲ್ ನೋಡ್ತಾನೆ ಗೊತ್ತಾಗಿರುತ್ತೆ ನಿಮಗೆ. ಮಕ್ಕಳ ಒಂದು ಬೆಳವಣಿಗೆಯಲ್ಲಿ ಬುದ್ಧಿಮಾಂದ್ಯತೆ, ದಡ್ಡತನ, ಅರೆಪ್ರಜ್ಞತನ, ಅಂದರೆ ಹುಟ್ಟುತ್ತಾನೆ ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟೋದು, ತುಂಬ ದಡ್ಡತನವಾದಂಥ ಮಕ್ಕಳು ಹುಟ್ಟೋದು, ಇಲ್ಲಾಂದರೆ ಅರೆಪ್ರಜ್ಞೆ ಇರೋದು. ಈಗ ಮಾಡ್ತಾರೋ ಕೆಲಸ ನೆಕ್ಸ್ಟ್ ಮಾಡೋಕ್ಕೆ ಅವ್ರಿಗೆ ಗೊತ್ತಿರೋದಿಲ್ಲ, ಅಥವಾ ಏನು ಮಾಡ್ತಾಯಿದ್ದೀವಿ ಅನ್ನೋ ಪ್ರಜ್ಞೆ ಇಲ್ಲದೆ ಏನೇನೋ ಮಾಡೋದು, ಈ ಥರ ಒಂದು ಅರೆಪ್ರಜ್ಞೆ ಇರ್ತಕ್ಕಂಥ ಮಕ್ಕಳು, ಈ ಥರ ಒಂದು ಬುದ್ಧಿ ವೈಫಲ್ಯ, ಬುದ್ಧಿ ವೈಕಲ್ಯ, ಅದು ಇದು ಅಂಗವೈಕಲ್ಯ ಬರೋದಿಲ್ಲ. ಇದು ಕೇವಲ ತಲೆಯಲ್ಲಿ ಬುದ್ಧಿಯ ಒಂದು ವೈಕಲ್ಯದಿಂದ ಬುದ್ಧಿ ಒಂದು ಪ್ರಮಾಣ ತುಂಬ ಡಲ್ಲಾಗಿರ್ತಕ್ಕಂಥ ಮಕ್ಕಳ ಒಂದು ಸಮಸ್ಯೆ ಇರ್ತಕ್ಕಂಥ ಒಂದು ಜಾತಕ ನಿಮಗೆ ನಾನು ಇವತ್ತು ನಿಮಗೆ ರೆಫರ್ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಯಾಕಂದರೆ ತುಂಬ ಜನ ಮಕ್ಕಳು ತುಂಬ ಸುಂದರವಾಗಿ, ತುಂಬ ಒಂದು ದೃಢಕಟ್ಟವಾಗಿ, ಮೈಕಟ್ಟು ಎಲ್ಲ ತುಂಬ ಚೆನ್ನಾಗಿ ಹುಟ್ಟಿರ್ತಾರೆ. ಆದರೆ ಅವರ ಮಕ್ಕಳ ಬುದ್ಧಿ ಮಾತ್ರ ತುಂಬ ಒಂದು ವಿಚಿತ್ರವಾಗಿರುತ್ತೆ, ಬುದ್ಧಿ ಮಾಂದ್ಯ ಇರುತ್ತೆ, ತುಂಬ ದಡ್ಡತನ ಇರುತ್ತೆ, ಅರೆಪ್ರಜ್ಞೆ ಇರುತ್ತೆ. ಈ ರೀತಿ ಮಕ್ಕಳು ಸುಮಾರಷ್ಟು ಜನ ನಾವು ಹುಟ್ಟಿರೋದು ನೋಡಿದ್ದೀವಿ ಅಂತ ಕೇಸಸ್ಸು ಸುಮಾರು ಜನ ಇರ್ತಾರೆ. ಇಲ್ಲೇನಾಗಿದೆ ಅಂದರೆ, ಇದೊಂದು ಬುದ್ಧಿಮಾಂದ್ಯ ಮಗು, ಮತ್ತು ಇದಕ್ಕೆ ಏನು ಮಾಡ್ತೀನಿ ಯಾವ ಟೈಮಲ್ಲಿ ಅನ್ನೋ ಒಂದು ಸ್ಥಿತಪ್ರಜ್ಞೆ, ಒಂದು ಪ್ರಜ್ಞೆ ಕಮ್ಮಿ ಇದಕ್ಕೆ. ಅದಕ್ಕೋಸ್ಕರ ಇದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ರೀತಿ ಮಕ್ಕಳು ಜಾತಕದಲ್ಲಿ ಯಾವ ಥರ ಒಂದು ಗ್ರಹ ಬಲ ಆ ಮಕ್ಕಳು ಬುದ್ಧಿಮಾಂದ್ಯ, ಬುದ್ಧಿ ಕೆಡುತ್ತೆ ಅಥವಾ ಬುದ್ಧಿ ಹೆಚ್ಚು ಕಮ್ಮಿ ಆಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಮಾಹಿತಿ. ಮೂಲ ಒಂದು ನಾವು ಅಂಶ ಏನು ತಿಳ್ಕೊಬೇಕು ಅಂದರೆ, ಈ ಬುದ್ಧಿ ಅನ್ನೋ ವಿಚಾರಕ್ಕೆ ಬರೋದಾದರೆ ಫಸ್ಟ್ ನಾವು ಇಲ್ಲಿ ಬುಧ ಗ್ರಹ ಮೇನಾಗಿ ಬುದ್ಧಿ ವಿಚಾರಕ್ಕೆ ಬರೋದಾದ್ರೆ ಬುಧ ಗ್ರಹ ಮತ್ತು ಐದನೇ ಮನೆ ಕುಂಡಲಿ, ಜನ್ಮ ಕುಂಡಲಿಯಲ್ಲಿ ಐದನೇ ಮನೆ ಬಂದು ಬುದ್ಧಿಯ ಮನೆ, ಬುಧ ಮತ್ತು ಪ್ಲಸ್ ಐದನೇ ಮನೆ ಬುದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ವಿಚಾರ ನೋಡ್ಬೇಕಂದ್ರೆ ಅವ್ರು ನೋಡ್ಕೋಬೇಕು. ಆಮೇಲೆ ಒಂದನೇ ಮನೆ ಅಂದರೆ ಲಗ್ನ, ಲಗ್ನ ಅಂದರೆ ತಲೆ, ಮತ್ತು ಚಂದ್ರ, ಚಂದ್ರ ಅಂದರೆ ಮನಸ್ಸಿಗೆ ಕಾರಕ ಅಂತ ಚಂದ್ರ, ಮನಸ್ಕಾರಕ ಚಂದ್ರ. ಈ ಮನಸ್ಕಾರಕ ಚಂದ್ರ ಮತ್ತು ಒಂದನೇ ಮನೆ ಅಧಿಪತಿ ಲಗ್ನಾಧಿಪತಿ, ಮತ್ತು ಐದನೇ ಮನೆ ಅಧಿಪತಿ ಬುದ್ಧಿಯ ಸ್ಥಾನಾಧಿಪತಿ ಆದಂಥ ಐದನೇ ಮನೆ ಅಧಿಪತಿ ಮತ್ತು ಬುಧ, ಬುದ್ಧಿಕಾರಕ ಬುಧ. ಇಷ್ಟು ನಾಲ್ಕು ಅಂಶಗಳಲ್ಲೂ ಪರ್ಫೆಕ್ಟ್ ಇರಬೇಕು, ಶುಭಯೋಗದಲ್ಲಿರಬೇಕು. ಕೇಂದ್ರ ಮೂಲ ತ್ರಿಕೋನ ಅಂದರೆ ಉಚ್ಚವಾಗಿದ್ದರೆ ತುಂಬ ಅತ್ಯಂತ ಉತ್ತಮವಾದಂಥ ಮಕ್ಕಳು, ತುಂಬ ಒಂದು ಅಭಿವೃದ್ಧಿ ಹೊಂದತಕ್ಕಂಥ ಮಕ್ಕಳು, ತುಂಬ ಎಲ್ಲ ರೀತಿಯ ಒಂದು ಪ್ರಜ್ಞೆ ಇರತಕ್ಕಂಥ ಮಕ್ಕಳು ಹುಟ್ಟಿ ಬೆಳೆದು ಸಾಧನೆ ಮಾಡ್ತಾರೆ. ಈ ನಾಲ್ಕು ಅಂಶಗಳಲ್ಲಿ ಏನಾದರೂ ಕೊರತೆಯಾಗಿ, ತೊಂದರೆಯಾಗಿ, ಅಪಾಯ ಗಂಡಾಂತರದ ಪರಿಸ್ಥಿತಿಯಲ್ಲಿದ್ದರೆ, ಅದು ದುಸ್ಥಾನಗಳಲ್ಲಿದ್ದರೆ ಅಥವಾ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೆ ಖಂಡಿತ ಆ ಮಕ್ಕಳ ಬುದ್ಧಿ ತುಂಬ ಕೆಟ್ಟಿರುತ್ತೆ. ಅಥವಾ ಬುದ್ಧಿಮಾಂದ್ಯ ಮಕ್ಕಳಾಗಿ ಹುಟ್ಟೋದು, ಹುಚ್ಚರಾಗಿ ಹುಟ್ಟೋದು, ಮೆಂಟಲಾಗಿ ಹುಟ್ಟೋದು, ಅಥವಾ ತುಂಬ ದಡ್ಡತನದ ಹುಟ್ಟೋದು, ಇಲ್ಲ ಅರೆಪ್ರಜ್ಞೆಯಾಗಿ ಹುಟ್ಟೋದು, ಈ ಥರ ಮಕ್ಕಳು ಹುಟ್ಬಿಡ್ತಾರೆ. ಈಗ ಅದೇ ವಿಚಾರಕ್ಕೆ ಬರೋದಾದರೆ ನೋಡಿ, ಇಲ್ಲಿ ಇದು ಲಗ್ನ ಬಂದು ಕಟಕ ಲಗ್ನ. ಕಟಕ ಲಗ್ನಾಧಿಪತಿ ಚಂದ್ರ ಮೂರನೇ ಮನೆಯಲ್ಲಿ ಮಾಂದಿ ಗ್ರಹ. ಮಾಂದಿ ಗ್ರಹ ಅಂದರೆ ಶನಿಯ ಮಗ ಇದು ಮಾಂದಿ ಗ್ರಹ. ನಮಗೆ ಸಾಮಾನ್ಯವಾಗಿ ಕೆಲವೊಂದು horoscope ಜಾತಕಗಳಲ್ಲಿ ಮಾಂದಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮಾಂದಿ ಬಗ್ಗೆ ಯಾರು ಯಾವಾಗ ತಿಳಿಸ್ಕೊಡೋದಿಲ್ಲ. ಮಾಂದಿ ಅನ್ನೋ ಒಂದು ಗ್ರಹ ಇದೆ. ಕೆಲವೊಂದಷ್ಟು ಈಗ ಬರ್ತಾ ಇರತಕ್ಕಂಥ ಕಂಪ್ಯೂಟರ್ ಪ್ರಿಂಟೆಡ್ ಜಾತಕಗಳಲ್ಲಿ ಬರ್ತಾ ಇದೆ ಮಾಂದಿ ಅನ್ನೋದು. ಮತ್ತು ತುಂಬ ಹಳೆಯ ಗ್ರಂಥಗಳಲ್ಲಿ ಮಾಂದಿ ಬಗ್ಗೆ ಇದೆ. ಅದನ್ನು ಕೆಲವೊಂದಷ್ಟು ಜನ ತಿಳಿಸ್ಕೊಳ್ಳಲ್ಲ, ಕೆಲವರು ಅದ್ರ ಬಗ್ಗೆ ರೆಫರೇ ಮಾಡೋಕ್ಕೋಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮಾಂದಿ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ ನಾನು. ಮಾಂದಿ ಅಂದರೆ ಏನು, ಅದು ಯಾವ ರೀತಿ ರಿಸಲ್ಟ್ ಕೊಡುತ್ತೆ, ಅದರ ಫಲ ಏನು, ಅದರ ಕರ್ತವ್ಯ ಕಾರ್ಯಗಳೇನು ಅಂತ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಲಗ್ನಾಧಿಪತಿ ಚಂದ್ರ ಮೂರನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಮಾಂದಿ ಜೊತೆ ಇದ್ದಾನೆ. ಮಾಂದಿ ಅಂದರೆ ಇಲ್ಲಿ ಆಲ್ಮೋಸ್ಟ್ ಪಾಪಗ್ರಹ ಅಂತ. ಮಾಂದಿ ಯಾವ ಮನೇಲಿ ಇರ್ತಾನೋ ಆ ಮನೆಗೆ ಖಂಡಿತ ತೊಂದರೆ ಇದ್ದೇ ಇರುತ್ತೆ. ಸೊ ಆ ಜೊತೆಲಿರ್ತಕ್ಕಂಥ ಗ್ರಹಕ್ಕೂ ತೊಂದರೆ ಇರುತ್ತೆ. ಇಲ್ಲಿ ಲಗ್ನಾಧಿಪತಿ ಆದಂಥ, ಲಗ್ನ ಅಂದರೆ ತಲೆ, ತನು, ದೇಹ ಎಲ್ಲ ಬರ್ತದೆ, ತಲೆ ಎಲ್ಲ ಬರ್ತದೆ. ಆ ಮನೆಗರಿ ಅಧಿಪತಿ ಆದಂಥ ಚಂದ್ರ ಮಾಂದಿ ಜೊತೆ ಇರೋದ್ರಿಂದ, ಪಾಪಗ್ರಹ ಜೊತೆ ಇರೋದ್ರಿಂದ ಈ ಒಂದು ವ್ಯಕ್ತಿಯ ಬುದ್ಧಿ ಅಥವಾ ವ್ಯಕ್ತಿತ್ವ ಎಲ್ಲ ಒಂದು ಪಾಪಕ್ರಿಯವಾಗಿ ಅಥವಾ ಒಂದು ಕೆಟ್ಟ ರೀತಿಯಲ್ಲಿ ವಿಕೃತವಾಗಿ ವರ್ತನೆ ಆಗೋಕ್ಕೆ ಆಗುತ್ತೆ. ಅದು ಬುದ್ಧಿ ಅನ್ನೋದಕ್ಕಿಂತ ಹೆಚ್ಚಾಗಿ ಮನಸ್ಸು. ಯಾಕಂದರೆ ಚಂದ್ರ ಇಲ್ಲಿ ಮನಸ್ಸಿಗೆ ಕಾರ್ಯಕ ಅಧಿಕಾರಿಯಾಗಿರೋದ್ರಿಂದ ಮನಸ್ಸಿನ ವರ್ತನೆ, ಮನಸ್ಸಿನ ಯೋಚನೆ ಎಲ್ಲ ಪಾಪ ರೀತಿಯಲ್ಲಿ, ವಿಕೃತ ರೀತಿಯಲ್ಲಿ ವರ್ತನೆ ಆಗೋದಕ್ಕೆ ಪ್ರಾರಂಭವಾಗ್ತದೆ. ಇದೊಂದು ಪಾಯಿಂಟ್. ಆದರೆ ಮತ್ತು ಎರಡನೇ ಅಂಶ ಬಂದಿಲ್ಲಿ ಪಂಚಮ, ಲಗ್ನದಿಂದ ಪಂಚಮಾಧಿಪತಿ. ನೋಡಿ, ಲಗ್ನದಿಂದ ಪಂಚಮ ಅಂದರೆ ಐದು, ಐದನೇ ಮನೆಯಲ್ಲಿ ಕುಜ, ಐದನೇ ಮನೆ ಅಧಿಪತಿ ಕುಜ. ಐದರಲ್ಲಿ ರಾಹು ಇದ್ದಾನೆ, ಅದು ಬೇರೆ ವಿಚಾರ. ಆದರೆ ಐದನೇ ಮನೆ ಅಧಿಪತಿ ಕುಜ ಎಲ್ಲಿದ್ದಾನೆ? 12ರಲ್ಲಿದ್ದಾನೆ. 12 ಅಂದರೆ ಲಾಸ್ ಹೌಸ್. ಒಂದು ವೇಳೆ ಏನಾದರೂ ಗ್ರಹಗಳ ಡಿಗ್ರಿಯಲ್ಲಿ ಕುಜ 11ಕ್ಕೆ ಬರೋದು ಅಥವಾ ಲಗ್ನಕ್ಕೆ 1ಕ್ಕೆ ಬರೋದು ಆದರೆ ಓಕೆ, ಸ್ವಲ್ಪ ಇಲ್ಲಿ ಬುದ್ಧಿ ಕ್ಲಿಕ್ ಆಯಿತು, ಪಾಸ್ ಆಯಿತು, ಸ್ವಲ್ಪ ಚೇತರಿಸ್ಕೊಬಿಡ್ತಾರೆ. ಒಂದು ವೇಳೆ ಕುಜ ಡಿಗ್ರಿಯಲ್ಲಿ 11ಕ್ಕೂ ಬರಲಿಲ್ಲ, 1ಕ್ಕೂ ಬರಲಿಲ್ಲ, 12ರಲ್ಲೇ ಇದ್ದಾನೆ ಅಂದರೆ ಖಂಡಿತ ಇವರ ಬುದ್ಧಿ ವ್ಯಯ ಆಯಿತು, ಲಾಸ್ ಆಯಿತು. ಇಲ್ಲಿ ತುಂಬ ದುಃಖಕ್ಕೊಳಗಾಗ್ತದೆ, ತುಂಬ ಒಂದು ವಿಚಲಿತಕ್ಕೆವಾಗ್ತದೆ, ದಡ್ಡತನದ ಪರಿಸ್ಥಿತಿ ಬರ್ತದೆ ಇವರಿಗೆ. ಮತ್ತು ಪಂಚಮದಲ್ಲಿ, ಈ ಪಂಚಮದಲ್ಲಿ ಕುಜನ ಶತ್ರು ರಾಹು ಇದ್ದಾನೆ. ಪಂಚಮದಲ್ಲಿ ರಾಹು ಇದ್ದರೆ ರಾಹುವಿನ ಗುಣಲಕ್ಷಣಗಳು ಆ ಒಂದು ಪಂಚಮ ಅಂದರೆ ಬುದ್ಧಿಗೆ ಬಂದು ಸೇರಿಕೊಳ್ಳುತ್ತದೆ. ಕ್ರಿಮಿನಲ್ ಬುದ್ಧಿ, ಸೂಕ್ಷ್ಮವಾಗಿ ಯೋಚನೆ ಮಾಡೋದು, ಅಡ್ಡದಾರಿಯಲ್ಲಿ ಯೋಚನೆ ಮಾಡೋದು, ನಾನಾ ಥರ ಒಂದು ಬುದ್ಧಿ ಕೆಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇನ್ನು ಬುದ್ಧಿಕಾರಕ ಗ್ರಹ ಆದಂಥ ಬುಧ ಎಲ್ಲಿದ್ದಾನೆ? ರೋಗಸ್ಥಾನ, ಶತ್ರುಸ್ಥಾನ ಆದಂಥ ಆರನೇ ಭಾವದಲ್ಲಿ ಧನುರ್ರಾಶಿಯಲ್ಲಿದ್ದಾನೆ. ಬುದ್ಧಿಕಾರಕ ಆದಂಥ ಗ್ರಹ ರೋಗಸ್ಥಾನ, ಶತ್ರುಸ್ಥಾನ, ಋಣಸ್ಥಾನ, ಕಂಟಕ ಸ್ಥಾನ ಅಂತ ಏನು ಕರಿತೀವಿ ಆರನೇ ಮನೆ. ಈ ಮನೆಯಲ್ಲಿ ಬುಧ ಬಂದು ಆರನೇ ಮನೆಯಲ್ಲಿ ರವಿ ಜೊತೆ ಕೂತ್ಕೊಂಡಿದ್ದಾನೆ. ಹಾಗಾಗಿ ಮತ್ತೆ ಈ ಒಂದು ಬುಧನಿಗೆ ತನ್ನ ಶತ್ರು ಆದ ಕುಜ 12ನೇ ಮನೆಯಿಂದ ದೃಷ್ಟಿ ಕೊಡ್ತಾ ನೋಡ್ತಾ ಇದ್ದಾನೆ.
ಮತ್ತು ಸಪ್ತಮ ಶುಕ್ರನೂ ಕುಜ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಸಪ್ತಮಕ್ಕೂ ಇಲ್ಲಿ ತೊಂದರೆ ಆಯಿತು ಶುಕ್ರನಿಗೆ. ಗುರು 8ನೇ ಮನೆಯಲ್ಲಿ ಅಷ್ಟಮದಲ್ಲಿರೋದ್ರಿಂದ ನೋಡಿ, ಯಾರೇ ಜಾತಕದಾಗಲಿ ಗುರು 8ರಲ್ಲಿದೆ ಅಷ್ಟಮದಲ್ಲಿ ದೀರ್ಘ ಆಯುಷ್ಯ ಇರುತ್ತೆ, ಆಯುಷು ಚೆನ್ನಾಗಿರುತ್ತೆ, ಆಯುಷ್ಗೇನು ತೊಂದರೆ ಇರೋದಿಲ್ಲ. ಆದರೆ ಕೆಲವೊಂದು ಗುರುವಿಂದ ಬರಬೇಕಾಗಿರ್ತಕ್ಕಂಥ ಕೆಲವು ಅದಕ್ಕೂ ಆಯುಷು ಬಿಟ್ಟು ಬೇರೆಲ್ಲ ಒಂದು ಏನೇನು ಒಳ್ಳೆ ನಮಗೆ ಫಲಗಳು ಬರಬೇಕಾಗಿತ್ತು, ಆ ಫಲ ಎಲ್ಲ ಅಷ್ಟಮದಿಂದ ನಷ್ಟ ಆಗ್ತದೆ, ಬರೋದಿಲ್ಲ. ಆಯುಷು ಮಾತ್ರ ವೃದ್ಧಿ ಆಗೋದು ಖಂಡಿತ. ಈ ಭಾವಕ್ಕೆ ಸಂಬಂಧಪಟ್ಟಿದ್ದು ಏನೇನಿರುತ್ತೋ ಆ ಭಾವದ ಫಲ ಮಾತ್ರ ಕೊಡ್ತಾನೆ ಗುರು, ಬಿಟ್ಟರೆ ನಿಮಗೆ ಬೇರೆ ಸಂಬಂಧಪಟ್ಟಿದ್ದು ಯಾವ ಫಲನೂ ಕೊಡೋದಿಲ್ಲ. ಇನ್ನು ಈ ರೀತಿ ಇರಬೇಕಾದ್ರೆ ಇಲ್ಲಿ ಮತ್ತೆ 7 ಮತ್ತು 8ಕ್ಕೆ ಅಧಿಪತಿಯಾದಂಥ ಶನಿ, 8 ಅಂದರೆ ಅಷ್ಟಮ ಸ್ಥಾನ, ಆಯುಷ ಸ್ಥಾನ, ಬಂಧನ ಸ್ಥಾನ, ಮರಣ ಸ್ಥಾನ, ಗಂಡಾಂತರ ಸ್ಥಾನ ಅಂತೆಲ್ಲ ಕರಿತೀವಲ್ಲ, ಈ ಸ್ಥಾನಕ್ಕೆ ಅಧಿಪತಿ ಅಂತ ಶನಿ ಲಗ್ನದಲ್ಲಿ ಬಂದು ಕೂತಿರೋದು, ಶನಿ ಲಗ್ನದಲ್ಲಿ ಬಂದು ಕೂತಿರೋದು ತೊಂದರೆ ಆಯಿತು, ಸ್ವಲ್ಪ ವಿಕೃತ ಆಯಿತು. ಇಲ್ಲಿ ಒಂದು ಪಾಪಗ್ರಹ ಪರಿಸ್ಥಿತಿ ಬಂದಾಗ ಈ ಒಂದು ವ್ಯಕ್ತಿಯ ಅಥವಾ ಈ ಒಂದು ಮಗುವಿನ ಬುದ್ಧಿ ಸ್ಥಿರತೆ ಇರೋದಿಲ್ಲ, ವಿಕೃತವಾಗಿ ಯೋಚನೆ ಮಾಡೋದು, ತುಂಬ ಶಾರ್ಟ್ ಟೆಂಪರ್, ಕೋಪ ಮಾಡ್ಕೊಳ್ಳೋದು, ಮತ್ತು ಚಿತ್ರ ವಿಚಿತ್ರವಾಗಿ ವರ್ತನೆ ಮಾಡೋದು. ಯಾಕೆಂದರೆ ಲಗ್ನಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಮಾಂದ್ಯ ಜೊತೆ ಇರೋದ್ರಿಂದ ಅಘೋರ ಶಕ್ತಿಗಳು, ಗಾಳಿ ಚೇಷ್ಟೆ, ದೃಷ್ಟಿ ಆಗೋದು, ಮಾಟ ಮಂತ್ರ ತಗುಲೋದು, ಭೂತ ಪ್ರೇತಗಳ ಒಂದು ಬಾಧೆ ಆಗೋದು, ಅಥವಾ ಏನೇ ಆಗಿರ್ಬೋದು, ಈ ಒಂದು ಬುದ್ಧಿಯಲ್ಲಿ ಮನಸ್ಸಲ್ಲಿ ವಿಕಲ್ಪಗಳು ವಿಕೃತಗಳಾಗಿ ವಿಪರೀತವಾಗಿ ಒಂಥರ ವಿಚಿತ್ರವಾಗಿ ಯೋಚನೆ ಮಾಡೋದು, ವಿಚಿತ್ರ ವಿಚಿತ್ರವಾಗಿ ಓಡಾಡೋದು, ಯಾರಿಗೇನಾದರೂ ತೊಂದರೆ ಕೊಡೋದು ಅಥವಾ ಹೊಡೆಯೋಕೆ ಹೋಗೋದು, ಏನು ಮಾಡಬೇಕು ಅದನ್ನು ಮಾಡದೆ ಸರಿಯಾದ ಸಂದರ್ಭಕ್ಕೆ ಮಾಡಬಾರ್ದನ್ನು ಮಾಡೋದು, ಈ ಥರ ತಕ್ಕಂಥ ಒಂದು ಬುದ್ಧಿ. ಆಮೇಲೆ ಓದೋದ ಕಡೆ ಗಮನ ಇರೋದಿಲ್ಲ, ಎಜುಕೇಷನ್ ಕಡೆ ಗಮನ ಇರಲ್ಲ, ಬರೆಯೋದ ಕಡೆ ಗಮನ ಇರಲ್ಲ, ಓದಿದ್ನ ಮರ್ತೋಗೋದು. ಯಾಕಂದರೆ ಲಗ್ನಾಧಿಪತಿ ಮಾಂದ್ಯ ಜೊತೆ ಇರೋದ್ರಿಂದ ಮತ್ತು ಲಗ್ನದಲ್ಲಿ ಶನಿ ಇರೋದ್ರಿಂದ, ಪಂಚಮಾಧಿಪತಿ ಕುಜ 12ರಲ್ಲಿರೋದು, ಈ ತುಂಬ ಕೆಟ್ಟ ಪರಿಸ್ಥಿತಿ ಇರೋದ್ರಿಂದ ತಲೆಯಲ್ಲಿ ಮೆಮೊರಿ ಇರೋದಿಲ್ಲ, ಶಾರ್ಟ್ ಟರ್ಮ್ ಮರಿತಾ ಇರೋದು, ತುಂಬ ಮರುವು, ಇವಾಗ ಹೇಳಿದ್ದ ನೆಕ್ಸ್ಟ್ ಜ್ಞಾಪಕ ಇರೋದಿಲ್ಲ, ಮತ್ತು ಏನಂದರೆ ಅದನ್ನು ಮಾಡ್ತಾ ಇರೋದು, ವಿಚಿತ್ರ ವಿಚಿತ್ರವಾಗಿ ಕೂಗೋದು, ವಿಚಿತ್ರ ವಿಚಿತ್ರವಾಗಿ ನಗಿಯೋದು, ಈ ರೀತಿ ಒಂದು ಪರಿಸ್ಥಿತಿ ಈ ಒಂದು ಗ್ರಹಗಳ ಒಂದು ಸ್ಥಿತಿಯಿಂದ ಬಂದಿದೆ. ಮತ್ತು ಈ ಒಂದು ಲಗ್ನಾಧಿಪತಿಗೆ ಚಂದ್ರನಿಗೆ ಕುಜ ತಾನಿರೋ ಜಾಗದಿಂದ 4ನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಕುಜನ 4ನೇ ದೃಷ್ಟಿ ಕೆಟ್ಟದು. ಕುಜ 4ನೇ ದೃಷ್ಟಿಯಿಂದ ಲಗ್ನಾಧಿಪತಿ ಮಾಂದಿ ನೋಡ್ತಾ ಇರೋದ್ರಿಂದ ಆ ಒಂದು ಲಗ್ನಾಧಿಪತಿಗೆ ಇನ್ನೂ ಮನಸ್ಸು ಚಂಚಲ ಆಗುತ್ತೆ, ವಿಕೃತ ಆಗುತ್ತೆ, ಒತ್ತಡ, ಟೆನ್ಷನ್ನು, ಪ್ರೆಷನ್ನು. ಸುಮ್ಮನೆ ಯಾರಾದರೂ ಏನಾದರೂ ಮಾತಾಡ್ಸೋ ಸಾಕು ಕೋಪ ಮಾಡ್ಕೊಳ್ಳೋದು, ಅವ್ರ ಮೇಲೆ ಎಗರೋದು, ಹೊಡೆಯೋದು, ಅವ್ರನ್ನ ಬೈಯೋದು, ಈ ರೀತಿ ಆಗೋದು, ಒಂದು ವಿಚಿತ್ರವಾದ ಪರಿಸ್ಥಿತಿ ಆಗ್ಬಿಡ್ತದೆ. ಅದಕ್ಕೋಸ್ಕರ ನಮ್ಮ ಜಾತಕದಲ್ಲಿ ನೋಡ್ಕೋಬೇಕು, ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಈ ಥರ ಒಂದೇನಾದ್ರು ಜಾತಕದಲ್ಲಿ ಲಗ್ನಾಧಿಪತಿ ಹೋಗಿ ಕೆಟ್ಟ ಗ್ರಹಗಳ ಜೊತೆ, ರಾಹುಕೇತು ಜೊತೆನೋ ಅಥವಾ ಮಾಂದಿ ಜೊತೆನೋ ಅಥವಾ 12ರಲ್ಲಿ ಕುಜನ ಜೊತೆನೋ ಅಥವಾ 8ರಲ್ಲಿ ಕುಜ ಜೊತೆನೋ ಅಥವಾ ಮತ್ತು 6ರಲ್ಲಿ ಕುಜನ ಜೊತೆನೋ ಅಥವಾ 6ರಲ್ಲಿ ಶನಿ ಜೊತೆನೋ, ಈ ಥರ ಒಂದು ದುಸ್ಥಾನಗಳಲ್ಲಿ ಪಾಪಗ್ರಹಗಳ ಜೊತೆ ಅಥವಾ ರಾಹುಕೇತು ಮಾಂದಿ ಜೊತೆ ಎಲ್ಲಾದರೂ ಇದ್ದು ಪಂಚಮಾಧಿಪತಿ ವೀಕ್ ಆಗಿದ್ರೆ ಅಥವಾ ಬುದ್ಧಿಕಾರಕ ಗ್ರಹ ವೀಕ್ ಆಗಿದ್ರೆ, ಈ ಥರ ಎಲ್ಲ ಪರಿಸ್ಥಿತಿ ಇದ್ದಾಗ ಮಕ್ಕಳ ಬುದ್ಧಿ ಕೆಟ್ಟಿರುತ್ತೆ, ಬುದ್ಧಿಲಿ ಮೆಮೊರಿ ಲಾಸ್ ಆಗುತ್ತೆ, ಬುದ್ಧಿ ಚುರುಕಾಗಿರೋದಿಲ್ಲ. ಅಂಥ ಮಕ್ಕಳು ನಾವು ಪ್ರೆಷರ್ ಹಾಕ್ಬಾರ್ದು, ಹೊಡಿಬಾರ್ದು.
ಯಾಕೆಂದರೆ ಅವ್ರ ಜಾತಕನೇ ಆ ರೀತಿ ಇರುತ್ತೆ. ಆದ ಕಾರಣ ಅವ್ರಿಗೆ ಏನು ಪರಿಹಾರ ಮಾಡ್ಬೋದು ಅಂದರೆ, ನಾವು ಅವ್ರನ್ನ ನಿಧಾನಕ್ಕೆ ಸೂಕ್ಷ್ಮವಾಗಿ ಅವ್ರ ವರ್ತಗಳನ್ನು ನೋಡ್ಕೊಂಡು ನೋಡಿಕೊಂಡು ಯಾವ್ಯಾವ ಗ್ರಹದ ಒಂದು ಕೆಟ್ಟ ಪರಿಸ್ಥಿತಿ ಬಂದೆವು, ಆ ಕೆಟ್ಟ ಗ್ರಹಕ್ಕೆ ಸಂಬಂಧಪಟ್ಟಿದ್ದ ದಿವಸ ಆ ಗ್ರಹದ್ದು ಒಂದು ಮನೆಯಲ್ಲಿ ಪೂಜೆ ಮಾಡಿಸೋದು, ಹೋಮ ಮಾಡಿಸೋದು, ಆ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ದವಸ ಧಾನ್ಯಗಳನ್ನ ವಸ್ತುಗಳನ್ನ ದಾನ ಕೊಡಿಸೋದು ಅವನ ಕೈಯಲ್ಲೇ, ಮತ್ತು ಆ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಒಂದು ನೈವೇದ್ಯ ಮಾಡಿ ಪ್ರಾಣಿಗಳಿಗೆ ಮತ್ತು ಮಕ್ಕಳಿಗೆ ತಿನ್ನಿಸೋದ್ರಿಂದ ಅವರು ಸ್ಯಾಟಿಸ್ಫೈ ತೃಪ್ತಿ ಹೊಂದೋದ್ರಿಂದ ಈ ಮಗುವಿನ ಒಂದು ದೋಷ ಕಡಿಮೆಯಾಗಿ ಅಲ್ಪ ಸ್ವಲ್ಪ ಒಂದೊಂದು ಚೂರೆ ಒಂದೊಂದು ಚೂರೆ ಬುದ್ಧಿ ಚುರುಕಾಗುತ್ತಾ ಹೋಗುತ್ತೆ. ನವಗ್ರಹ ಶಾಂತಿ, ನವಗ್ರಹ ಹೋಮ ಎಲ್ಲ ಮಾಡಿಸ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಇರೋದ್ರಿಂದ ದಯವಿಟ್ಟು ಆಮೇಲೆ ಅದೇ ಲಗ್ನಾಧಿಪತಿ ಏನಾದರೂ 4ರಲ್ಲೋ 5ರಲ್ಲೋ 7ರಲ್ಲೋ 10ರಲ್ಲಿದ್ದು, ಪಂಚಮಾಧಿಪತಿ ಏನಾದರೂ ಗುರುವಿನ ಜೊತೆ ಅಥವಾ ಶುಕ್ರನ ಜೊತೆ ಶುಭಯೋಗದಲ್ಲಿದ್ದರೆ ಅಥವಾ ಪಂಚಮಾಧಿಪತಿ ಪಂಚಮದಲ್ಲಿದ್ದರೆ ಉನ್ನತ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಆಗಿ ಮಕ್ಕಳು ಬುದ್ಧಿ ಇರ್ತದೆ ಅವ್ರಿಗೆ. Rank student, first class students, ಆ ಥರ ಬುದ್ಧಿಯೋಗ ಇರ್ತದೆ. ಅದಕ್ಕೆ ನೋಡಬೇಕು, ಮಕ್ಕಳ ಎಜುಕೇಷನ್ ವಿಚಾರಕ್ಕೆ ಬಂದಾಗ ಮಕ್ಕಳ ಒಂದು ಬುದ್ಧಿಮಟ್ಟತೆ, ಅವರ ಎಕ್ಸಲೆಂಟು, ಅವರ ಟ್ಯಾಲೆಂಟು, ಅವ್ರ ಇಂಟೆಲಿಜೆನ್ಸಿ ನೋಡಬೇಕಾದ್ರೆ ನಾವು ಲಗ್ನಾಧಿಪತಿ ಎಲ್ಲಿದ್ದಾನೆ, ಐದನೇ ಮನೆ ಅಧಿಪತಿ ಎಲ್ಲಿದ್ದಾನೆ, ಚಂದ್ರ ಎಲ್ಲಿದ್ದಾನೆ, ಬುಧ ಎಲ್ಲಿದ್ದಾನೆ, ಇವೆಲ್ಲ 4 ಪೊಸಿಷನ್ನು ಸೂಪರ್ ಆಗಿದ್ದರೆ, ಒಳ್ಳೆ ಟಾಪಲ್ಲಿದ್ದರೆ ಅವರ ಜೀವನನೂ ಟಾಪಲ್ಲಿರುತ್ತೆ. ಅವ್ರ ಥಿಂಕಿಂಗ್ ಕೆಪಾಸಿಟಿ, ಅವ್ರ ಟ್ಯಾಲೆಂಟು, ಅವ್ರ ಕಾನ್ಸಂಟ್ರೇಷನ್ ಪವರು, ಅವರ ಒಂದು ಓದುವ ಶಕ್ತಿ ಎಲ್ಲ ತುಂಬ ಉನ್ನತ ಮಟ್ಟದಲ್ಲಿರುತ್ತೆ. ಅವರೆಲ್ಲ ಕೆಡ್ತು ಅಂದರೆ ಅವರ ಪರಿಸ್ಥಿತಿ, ಅವ್ರ ಬುದ್ಧಿಮಟ್ಟ ದಡ್ಡತನವಾಗಿರುತ್ತೆ, ಬುದ್ಧಿಮಾಂದ್ಯ ಇರುತ್ತೆ. ಅವ್ರನ್ನ ನಾವು ಬೈಬಾರ್ದು, ಒಯ್ಬಾರ್ದು, ಯಾಕಂದರೆ ಅವ್ರ ಪರಿಸ್ಥಿತಿ ಆಗಿರುತ್ತೆ. ಸುಮ್ಮನೆ ಅವ್ರು ಪ್ರೆಷರ್ ಹಾಕಿ ಅವ್ರಿಗೆ ನಾವು ಕಾಟ ಕೊಡಬಾರ್ದು. ಇದು ಇವತ್ತಿನ ಒಂದು ಸಣ್ಣ ಜ್ಯೋತಿಷ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಮತ್ತಷ್ಟು ಒಳ್ಳೆಯ ವಿಚಾರಗಳೊಂದಿಗೆ ನಿಮ್ಗೆ ಸಿಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ತೆ ಗೆಳೆಯರೆ.